ಸ್ನೇಹಿತರೆ, ಕಾಲ ಹೇಗಿದೆ ಅಂದ್ರೆ ಯಾರನ್ನ ನಂಬಬೇಕು ಯಾರನ್ನ ನಂಬಾರ್ದು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸೆಲೆಬ್ರಿಟಿಗಳು ಅನ್ನೋ ಮುಖವಾಡವನ್ನ ಹಾಕೊಂಡು ಕೆಲವು ಜನರು ಮಾಡೋ ಅನೀತಿಯ ಅಧರ್ಮಗಳು ಹೊರಗೆ ಬರದೇನೆ ಹಾಗೆ ಮುಚ್ಚಿ ಹೋಗ್ತವೆ. ಅದೇ ಜನಸಾಮಾನ್ಯರು ಕೆಲಸವನ್ನ ಮಾಡಿದ್ರೆ ತಕ್ಷಣ ಅವರು ಬೆಳಕಿಗೆ ಬರ್ತಾರೆ. ನೂರೆಂಟು ಅವಮಾನದ ಜೊತೆಗೆ ಶಿಕ್ಷೆಗಳನ್ನ ಅನುಭವಿಸಬೇಕಾಗುತ್ತೆ. ಆದ್ರೆ ಕೆಲವು ಮನುಷ್ಯರು ಯಾರಿಗ್ ಬೇಕಾದ್ರೂ ಯಾಮಾರಿಸಬಹುದು, ಅನೇಕ ನೀಚ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಆದ್ರೆ ಮೇಲೊಬ್ಬ ನೋಡ್ತಾ ಇರ್ತಾನೆ ಅಲ್ವಾ, ಅವರ ಈ ಅಧರ್ಮಕ್ಕೆ ಅಹಂಕಾರಕ್ಕೆ ಎಂಡನ್ನ ಕೊಟ್ಟೆ ಕೊಡ್ತಾನೆ. ಜರ್ನಲಿಸಂ ಅಂದ್ರೆ ಸ್ವಲ್ಪ ಮಂದಿ ಒಂದು ಶ್ರೇಷ್ಠವಾದ ವೃತ್ತಿ ಅಂತ ಅನ್ಕೊಂಡಿದ್ದಾರೆ, ದೇವರ ಸಮಾನ ಅಂತಾನೆ ತಿಳಿದುಕೊಂಡಿದ್ದಾರೆ. ಸಂಸ್ಥೆಯಿಂದ ಬರುವ ಸಂಬಳವನ್ನ ಬಿಟ್ಟು ಇತರ ಯಾವುದೇ ರೀತಿಯ ಹಣಕ್ಕೆ ಆಸೆ ಬೀಳುವುದಿಲ್ಲ. ಅಷ್ಟೇ ಅಲ್ಲದೆ ಯಾವುದೇ ರೀತಿ ಮುಲಾಜಿಗೂ ಕೂಡ ಒಳಗಾಗುವುದಿಲ್ಲ. ಆದ್ರೆ ಅದರಲ್ಲಿ ಕೆಲವು ಜನರು ಈ ಪತ್ರಿಕೋದ್ಯಮವನ್ನ ದಂಧೆಯನ್ನಾಗಿ ಮಾಡಿಕೊಂಡಿದ್ದಾರೆ. ನಾವು ಜರ್ನಲಿಸ್ಟ್ ಎಂಬ ಅಹಂನಿಂದ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಬೆದರಿಸಿ ಅವರಿಂದ ಹಣವನ್ನ ವಸೂಲಿ ಮಾಡೋದು ಒಂದಿಷ್ಟು ಮಂದಿಯ ಕೆಲಸವಾಗಿ ಬಿಟ್ಟಿದೆ. ಸ್ನೇಹಿತರೆ, ಅಂತವರ ಒಂದು ಲೀಸ್ಟ್ಗೆ ಖಾಸಗಿ ವಾಹಿನಿಯ ಜರ್ನಲಿಸ್ಟ್ ಆಗಿರುವ divyavasanta ಎಂಬ ಲೇಡಿ ಆ ಲೀಸ್ಟ್ಗೆ ಹೋಗ್ತಾರೆ. ಈ divyavasanta ಮತ್ತು ಅವಳ ಗ್ಯಾಂಗ್ ಮಾಧ್ಯಮದ ಹೆಸರನ್ನು ಹೇಳ್ಕೊಂಡು ಬ್ಲಾಕ್ ಮೇಲ್ ಅನ್ನ ಮಾಡ್ತಾ ಇದ್ದಾಗ ಅದರಲ್ಲಿ ಸ್ವಲ್ಪ ಮಂದಿ ಪೊಲೀಸರ ಬಲೆಗೆ ಬಿದ್ದಿದ್ದಾರೆ. ಈಗ ಸದ್ಯಕ್ಕೆ ಈ ಒಂದು ಘಟನೆ ಸೆನ್ಸೇಷನಲ್ ಕ್ರಿಯೇಟ್ ಮಾಡಿದೆ. ಆ ಒಂದು ಲೀಸ್ಟ್ ಅಲ್ಲಿ ankar divyavasanta ಅಮಾಯಕರ ದುಡ್ಡನ್ನ ಕಬಳಿಸಿಕೊಂಡು ಎಸ್ಕೇಪ್ ಆಗಿದ್ದಾಳೆ. ಈಗ ಸದ್ಯಕ್ಕೆ ಈ ಒಂದು ವಿಚಾರ ಕರ್ನಾಟಕದಾದ್ಯಂತ ಸದ್ದು ಮಾಡ್ತಾ ಇದೆ. ಇನ್ನು ಈ divyavasanta ಕೆಲವು ಖಾಸಗಿ ವಾಹಿನಿಯಲ್ಲಿ ಮನರಂಜನೆಯನ್ನ ನೀಡುವ ಮೂಲಕ ಕಾಣಿಸ್ಕೊಳ್ತಾ ಇದ್ರು. ಇನ್ನು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಸ್ವಲ್ಪ ಹೆಸರನ್ನ ಮಾಡಿದ್ದರು. ಯಾವಾಗ್ಲೂ ಸ್ವಲ್ಪ ತಲೆಹರಟೆ ವಿಡಿಯೋಗಳನ್ನ ಮಾಡಿಕೊಳ್ತಾ ಸ್ವಲ್ಪ ಜನರಿಗೆ ಕಿರಿಕಿರಿಯನ್ನ ನೀಡ್ತಾ ಇನ್ನು ಕೆಲವರಿಗೆ ಸೆಲೆಬ್ರಿಟಿಯಾಗಿ ಕಾಣಿಸ್ಕೊಳ್ತಾ ಇದ್ರು. ಹಾಗಾಗಿ ಇವರ ಹೆಸರು ಹೆಚ್ಚು ಸದ್ದು ಮಾಡ್ತಾ ಇದೆ. ಅಷ್ಟೇ ಅಲ್ಲದೆ ಇವರು ಒಂದು ಖಾಸಗಿ ವಾಹಿನಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ಲು. ಈಗ ಈ divyavasanta ಅಂಡ್ ಗ್ಯಾಂಗ್ ನ ವಿರುದ್ಧ ಬ್ಲಾಕ್ ಮೇಲ್ ಆರೋಪ ಕೇಳಿ ಬರ್ತಾ ಇದೆ. ಈಗ ಸದ್ಯಕ್ಕೆ ಈ ಘಟನೆಗೆ ಸಂಬಂಧಪಟ್ಟಂತೆ ಸ್ವಲ್ಪ ಜನರನ್ನ ಅರೆಸ್ಟ್ ಕೂಡ ಮಾಡಲಾಗಿದೆ. ಇನ್ನು divyavasanta ಸೇರಿದ ಹಾಗೆ ಸ್ವಲ್ಪ ಮಂದಿ ತಲೆಮರೆಸಿಕೊಂಡಿದ್ದಾರೆ. ಇನ್ನು ಈ ಘಟನೆ ಏನು ಅಂತೇಳಿ ಸ್ಪಷ್ಟವಾಗಿ ಹೇಳೋದಾದ್ರೆ, ಇಂದಿರಾನಗರದಲ್ಲಿರುವ ಒಂದು ಸ್ಪಾರ್ ಸೆಂಟರ್ಗೆ ಈ ದಿವ್ಯ ವಸಂತಳ ಗ್ಯಾಂಗ್ ನಿರಂತರವಾಗಿ ಬ್ಲಾಕ್ ಮೇಲ್ ಅನ್ನ ಮಾಡ್ತಾ ಇದ್ರಂತೆ. ಅದು ಕೂಡ ಹದಿನೈದು ಲಕ್ಷ ಹಣವನ್ನ ಕೊಡಬೇಕು ಅಂತ. ಅದು ಯಾವ ರೀತಿಯ ವ್ಯಕ್ತಿಗೆ ಹನಿ ಟ್ರಾಪ್ ಅನ್ನ ಮಾಡ್ತಾ ಇದ್ರು ಅಂದ್ರೆ, ಆ ಇಂದಿರಾನಗರದಲ್ಲಿರುವ ಸ್ಪಾ ಸೆಂಟರ್ ಅನ್ನ ಟಾರ್ಗೆಟ್ ಮಾಡಿ ಮಹಾರಾಷ್ಟ್ರದಿಂದ ಕೆಲಸವನ್ನ ಹುಡುಕಿಕೊಂಡು ಬೆಂಗಳೂರಿಗೆ ಒಬ್ಬ ಹುಡುಗಿ ಬರ್ತಾಳೆ. ಕುಟುಂಬದಲ್ಲಿರುವ ಕಷ್ಟಕ್ಕಾಗಿ ತನ್ನ ಹೊಟ್ಟೆಪಾಡಿಗಾಗಿ ದೂರದ ರಾಜ್ಯದಿಂದ ಕೆಲಸವನ್ನ ಹುಡ್ಕೊಂಡು ಬೆಂಗಳೂರಿಗೆ ಬರ್ತಾಳೆ. ಈ ಯುವತಿಯನ್ನ divyavasanta ಮತ್ತು ಅವಳ ಗ್ಯಾಂಗ್ ಹೇಗೋ ಪರಿಚಯ ಮಾಡಿಕೊಂಡು ಆ ಸ್ಪಾ ಸೆಂಟರ್ಗೆ ಕೆಲಸಕ್ಕೆ ಅಂತೇಳಿ ಅವಳನ್ನ ಕಳಿಸಿಕೊಡ್ತಾರೆ. ನಂತರ ಆ ಯುವತಿ ಸ್ಪಾ ಸೆಂಟರ್ಗೆ ಹೋದ ಸಂದರ್ಭದಲ್ಲಿ ಈ ದಿವ್ಯ ವಸಂತಳ ಸಹೋದರ ಸಂದೇಶ್ ಎಂಬ ಕದಿವನನ್ನ ಆ ಸ್ಪಾ ಸೆಂಟರ್ಗೆ ಕಳಿಸಿಕೊಡೋ ನಾಟಕ ಮಾಡ್ತಾರೆ. ಅದು ಹೇಗೆ ಅಂದ್ರೆ, ಕಸ್ಟಮರ್ ನೆಪದಲ್ಲಿ ಕಳಿಸಿಕೊಡ್ತಾರೆ. ಈತ ಅಲ್ಲಿಗೆ ಹೋದ್ಮೇಲೆ ಇಂತಹ ರಾಜ್ಯದ ಹುಡುಗಿನೇ ಬೇಕು, ಅಮೌಂಟ್ ಎಷ್ಟಾದ್ರೂ ಪರವಾಗಿಲ್ಲ ಅಂತೇಳಿ ಕೇಳ್ತಾನಂತೆ. ಆಗ ಅವರು ಆ ಮಹಾರಾಷ್ಟ್ರ ರಾಜ್ಯದ ಹುಡುಗಿಯನ್ನೇ ಮಸಾಜ್ ಮಾಡೋದಿಕ್ಕೆ ಅಂತೇಳಿ ಕಳಿಸಿಕೊಡ್ತಾರೆ.
ಆಗ ಈ ದಿವ್ಯ ವಸಂತಳ ಸಹೋದರ ಒಂದು ಪ್ಲಾನ್ ಅನ್ನ ಮಾಡ್ತಾನೆ. ಅದೇನು ಅಂದ್ರೆ, ಅಲ್ಲೊಂದು ರಹಸ್ಯವಾದ ಕ್ಯಾಮರಾವನ್ನ ಇಟ್ಟು ಅಲ್ಲೊಂದಿಷ್ಟು ಅಶ್ಲೀಲವಾದ ವಿಡಿಯೋ ಹಾಗೂ ಫೋಟೋಸ್ ಗಳನ್ನ ಆ ಯುವತಿಯ ಜೊತೆ ರೆಕಾರ್ಡ್ ಮಾಡ್ಕೊಂಡು ಅಲ್ಲಿಂದ ಬಂದ್ಬಿಡ್ತಾನೆ. ನಂತರ ಮಾರನೇ ದಿನ ಆ ಮಹಾರಾಷ್ಟ್ರದ ಹುಡುಗಿ ಆರೋಗ್ಯ ಸರಿ ಇರ್ಲಿಲ್ವೋ ಏನೋ ಗೊತ್ತಿಲ್ಲ, ಅವಳು ಕೆಲಸಕ್ಕೆ ಹೋಗಿಲ್ಲ, ಅವಳ ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗಿಬಿಟ್ಟಿದೆ. ಅದಕ್ಕೆ ಆ ಸ್ಪಾಸ್ ಕಂಪನಿಯ ಮಾಲೀಕ ಅಯ್ಯೋ ಈ ಹುಡುಗಿ ಎಲ್ಲೋಗ್ಬಿಟ್ಲು ಅಂತೇಳಿ ಹುಡುಕಾಡೋದಕ್ಕೆ ಶುರು ಮಾಡ್ತಾನೆ. ಅದಾದ ನಂತರ ಈ divyavasanta ಗ್ಯಾಂಗ್ ನ ಪ್ಲಾನ್ ನ ಪ್ರಕಾರ ಆ ಖಾಸಗಿ ವಾಹಿನಿಯ ನೇರವಾಗಿ ಆ ಕಾಲ್ ಸೆಂಟರ್ಗೆ ಬರ್ತಾರಂತೆ. ಬಂದ ತಕ್ಷಣ ತಮ್ಮಲ್ಲಿದ್ದ ವಿಡಿಯೋವನ್ನ ತೋರಿಸಿ, ಯಾವುದು ಅಂದ್ರೆ ಮೊದಲು ದಿವ್ಯ ವಸಂತಳ ಸಹೋದರ ಮಾಡಿಕೊಂಡು ಹೋಗಿದ್ದಂತ ವಿಡಿಯೋವನ್ನ ತೋರಿಸಿ ಬ್ಲಾಕ್ ಮೇಲ್ ಮಾಡ್ತಾರೆ. ಅದು ಹೇಗೆ ಅಂದ್ರೆ, ನೋಡಿ ನಿಮ್ಮಲ್ಲಿ ವೇಷವಾಟಿಕೆ ನಡೀತಾ ಇದೆ, ಇದನ್ನ ನಾವು ನಮ್ಮ ವಾಹಿನಿಯಲ್ಲಿ ಸುದ್ದಿಯನ್ನ ಪ್ರಸಾರ ಮಾಡ್ತೀವಿ ಅಂತೇಳಿ ಬ್ಲಾಕ್ ಮೇಲ್ ಅನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ. ಆ ಖಾಸಗಿ ವಾಹಿನಿಯ ಸಿಒ ರಾಜನಗುಂಟೆ ವೆಂಕಟೇಶ್ ಎಂಬ ವ್ಯಕ್ತಿಯಿಂದ ಫೋನ್ ಅನ್ನ ಮಾಡಿಸ್ತಾರೆ. ನಂತರ ಆ ವ್ಯಕ್ತಿ ಫೋನ್ ಅಲ್ಲಿ ಎದುರಿಸೋದಿಕ್ಕೆ ಶುರು ಮಾಡ್ತಾನೆ. ಜೊತೆಗೆ ಆ ವ್ಯಕ್ತಿ ಹದಿನೈದು ಲಕ್ಷಗಳ ಬೇಡಿಕೆಯನ್ನ ಇಡ್ತಾನೆ. ನೀವು ಹದಿನೈದು ಲಕ್ಷ ಕೊಡದೆ ಹೋದ್ರೆ ಈ ಸುದ್ದಿಯನ್ನ ನಮ್ಮ ಚಾನೆಲ್ ಅಲ್ಲಿ ಪ್ರಸಾರ ಮಾಡ್ತೀವಿ ಹಾಗೆ ಹೀಗೆ ಅಂತೇಳಿ ಬ್ಲಾಕ್ ಮೇಲ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಅಷ್ಟೇ ಅಲ್ಲದೆ ನಮ್ಮ ಚಾನೆಲ್ ನಲ್ಲಿ ಮಾತ್ರ ಅಲ್ಲ, ಎಲ್ಲ ಚಾನೆಲ್ ನಲ್ಲೂ ಕೂಡ ಪ್ರಸಾರ ಮಾಡ್ತೀವಿ ಅಂತೇಳಿ ಧಮಕಿಯನ್ನ ಹಾಕಿದ್ದಾನೆ. ಆಗ ಆ ಸ್ಪಾರ್ಸ್ ಕಂಪನಿಯ ವ್ಯಕ್ತಿ ತುಂಬಾ ಭಯಭೀತನಾಗ್ತಾನೆ. ನಂತರ ಅದೇಗೋ ಧೈರ್ಯವನ್ನ ಮಾಡಿಕೊಂಡು ತಮ್ಮ ಕಡೆ ಯಾವುದೇ ರೀತಿ ತಪ್ಪಿಲ್ಲದ ಕಾರಣ, ಅಂದ್ರೆ ಪ್ರಾಮಾಣಿಕನಾಗಿರೋ ಕಾರಣ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಆಗ ಸಮಯ ಪ್ರಜ್ಞೆಯನ್ನು ಮೆರೆದ ಪೊಲೀಸ್ನವರು ಅವರನ್ನ ಹಿಡಿಯೋದಕ್ಕೆ ಒಂದು ಮಾಸ್ಟರ್ ಪ್ಲಾನ್ ಅನ್ನ ಮಾಡ್ತಾರೆ. ಆಗ ಸ್ಪಾಟ್ ಸೆಂಟರ್ನವರು ಹದಿನೈದು ಲಕ್ಷ ಕೊಡೋದಿಕ್ ಆಗೋದಿಲ್ಲ, ಎಂಟು ಲಕ್ಷ ಕೊಡ್ತೀವಿ ಬನ್ನಿ ಅಂತೇಳಿ ಆ ಸ್ಪಾಟ್ಗೆ ಅವರನ್ನ ಉಪಾಯದಿಂದ ಕರೆಸಿದ್ದಾರೆ. ಅದೇ ರೀತಿ ಖಾಸಗಿ ವಾಹಿನಿಯವರು ಅಂತ ಹೇಳ್ಕೊಂಡಿದ್ದ ಅವರೆಲ್ಲರೂ ಕೂಡ ಆ ಸ್ಪಾಟ್ಗೆ ಬರ್ತಾರೆ. ಆಗ ಪೊಲೀಸ್ನವರು ಅವರನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದಾರೆ. ಈ ಖಾಸಗಿ ವಾಹಿನಿಯ ಸಿಒ ಮತ್ತು ಈ ದಿವ್ಯ ವಸಂತಳ ಸಹೋದರ ಸಂದೇಶ್ನನ್ನ ಪೊಲೀಸ್ನವರು ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದಾರೆ. ನೋಡಿ ಸ್ನೇಹಿತರೆ, ಪತ್ರಿಕೋದ್ಯಮದ ಹೆಸರನ್ನ ಹೇಳ್ಕೊಂಡು ಅಮಾಯಕರ ದುಡ್ಡನ್ನ ಲೂಟಿ ಮಾಡೋದಿಕ್ಕೆ ಏನೇನೆಲ್ಲ ಮಾಡ್ತಾರೆ. ಈ divyavasanta ಖಾಸಗಿ ಚಾನೆಲ್ ನ ankar ಆಗಿ ಕೆಲಸ ಮಾಡ್ತಾ ಇದ್ದು, ಅದರ ಜೊತೆ ಒಂದು ಮನರಂಜನೆಯ ಚಾನೆಲ್ ನಲ್ಲೂ ಕೂಡ ಕೆಲಸ ಮಾಡ್ತಾ ಇರ್ತಾಳೆ. ಈ divyavasanta ಮತ್ತು ಗ್ಯಾಂಗ್ ಏನ್ ಮಾಡ್ತಾ ಇತ್ತು ಅಂದ್ರೆ, ವಾಟ್ಸ್ಆಪ್ ನಲ್ಲಿ ಒಂದು ಫೈಡ್ ಸರ್ಚ್ ಅನ್ನೋ ಗ್ರೂಪ್ ಅನ್ನ ಮಾಡ್ಕೊಂಡಿದ್ದರಂತೆ. ಈ ಗ್ರೂಪ್ ನಲ್ಲಿ ನಾವು ಯಾರನ್ನ ಟಾರ್ಗೆಟ್ ಮಾಡಬೇಕು, ಯಾರ್ಯಾರ ಹತ್ರ ಹೇಗೆ ಸುಲಿಗೆ ಮಾಡಬೇಕು ಅಂತೇಳಿ ಲೀಸ್ಟ್ ಮಾಡ್ಕೊಳ್ತಾ ಇದ್ರಂತೆ. ಇವರು ಅತಿ ಮುಖ್ಯವಾಗಿ ಪಾರ್ ಸೆಂಟರ್ಗಳು, ಚಿಕ್ಕ ಚಿಕ್ಕ ಕ್ಲಿನಿಕ್ ಗಳನ್ನ ಟಾರ್ಗೆಟ್ ಮಾಡಿ ಅವರನ್ನ ಎದುರಿಸಿ ಬದರಿಸಿ ಐವತ್ ಸಾವಿರ, ಎಂಬತ್ ಸಾವಿರ, ಒಂದು ಲಕ್ಷ ಈ ರೀತಿಯಾಗಿ ಹಣವನ್ನ ವಸೂಲಿ ಮಾಡ್ತಾ ಇದ್ರಂತೆ. ಸ್ನೇಹಿತರೆ, ಇನ್ನು ಈ ರೀತಿಯ ಕೆಲಸಗಳನ್ನ ಮಧ್ಯಮ ವರ್ಗದ ಜನರು ಮಾಡೋದಕ್ಕೆ ಸಾಧ್ಯವಿಲ್ಲ. ಏಕೆಂದ್ರೆ ಅವರು ಮಾನ ಮರ್ಯಾದೆ ಅಂತೇಳಿ ಭಯ ಬೀಳ್ತಾರೆ. ಆದ್ರೆ ಈ divyavasanta ರೀತಿಯ ಐಷಾರಾಮಿ ಜೀವನವನ್ನ ಕಂಡಿರುವವರು ಇನ್ನೂ ಹೆಚ್ಚಿನ ಐಷಾರಾಮಿ ಜೀವನವನ್ನ ನಡೆಸಬೇಕು, ಒಳ್ಳೊಳ್ಳೆ ಬಟ್ಟೆಗಳು, ಕಾರು, ಬಂಗ್ಲೆ ಅಂತ ದರ್ಬಾರ್ ಮಾಡಬೇಕು ಅಂತೇಳಿ ಇಂಥ ನೀಚ ಕೆಲಸಗಳಿಗೆ ಇಳಿತಾರೆ. ಆದ್ದರಿಂದ ಇಂತಹ ನೀಚ ಕೆಲಸಕ್ಕೆ ಇಳಿದು ನೂರಕ್ಕೂ ಹೆಚ್ಚು ಬ್ಲಾಕ್ ಮೇಲ್ ಅನ್ನ ಮಾಡಿದ್ದಾರೆ ಅಂತೇಳಿ ಗೊತ್ತಾಗಿದೆ. ಇದರಲ್ಲಿ ದಿವ್ಯ ವಸಂತಳ ಪಾರ್ಟ್ ಸುಮಾರು ನಾಲ್ಕೈದು ಕೇಸಲ್ಲಿ ಇದೆಯಂತೆ. ಈಗ ಸದ್ಯಕ್ಕೆ ಈಕೆ ತಲೆಮರೆಸಿಕೊಂಡಿದ್ದಾಳೆ. ಅವಳು ಸಿಗಬೇಕು, ಇನ್ವೆಸ್ಟಿಗೇಷನ್ ಆಗಬೇಕು, ನಂತರ ಎಲ್ಲವೂ ಕೂಡ ಬಯಲಾಗುತ್ತೆ. ಇನ್ನು ಈಕೆ ಮನೆ ಇರೋದು ಲಗ್ಗೆರೆಯಲ್ಲಿ. ಪೊಲೀಸ್ನವರು ಆಕೆ ಮನೆಗೆ ಹೋಗಿ ಒಂದಿಷ್ಟು ಎನ್ಕ್ವೈರಿಯನ್ನ ಮಾಡಿದ್ದಾರೆ. ನಂತರ ಅವರ ಮನೆಯಲ್ಲಿದ್ದಂತ ಕ್ಯಾಮ್ರಾ, ಲ್ಯಾಪ್ಟಾಪ್ ಮತ್ತು ಇನ್ನು ಅನೇಕ ವಸ್ತುಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಪೊಲೀಸ್ನವರು ಆ ದಿವ್ಯ ವಸಂತಳ ಮನೆಗೆ ಹೋಗಿದ್ದ ಸಂದರ್ಭದಲ್ಲಿ ಅವರ ತಾಯಿ ಕಣ್ಣೀರು ಹಾಕಿದ್ರಂತೆ. ನನ್ನ ಮಗಳು ತುಂಬಾ ಒಳ್ಳೆಯವಳು, ಆದ್ರೆ ಈ ರಾಜನಗುಂಟೆ ವೆಂಕಟೇಶನ ಸಹವಾಸ ಮಾಡಿ ಈ ರೀತಿ ಆಗಿದ್ದಾಳೆ ಅಂತೇಳಿ ಕಣ್ಣೀರು ಹಾಕಿದ್ರಂತೆ. ಪಾಪ ಅವರ ತಾಯಿ ಏನ್ ಮಾಡಕ್ಕಾಗುತ್ತೆ, ಮಕ್ಕಳು ಮಾಡೋ ಕೆಲಸಕ್ಕೆ ತಂದೆ ತಾಯಿ ಕಣ್ಣೀರು ಹಾಕ್ಬೇಕಾಗುತ್ತೆ. ಆದ್ರೆ ಈ ದಿವ್ಯ ವಸಂತಳ ತಾಯಿ ತನ್ನ ಮಗಳೊಂದಿಗೆ ತುಂಬಾ ಆತ್ಮೀಯವಾಗಿದ್ರು. ಅವಳ ಆಗು ಹೋಗುಗಳನ್ನ ಗಮನಿಸಬಹುದಾಗಿತ್ತೇನೋ ಅನ್ಸುತ್ತೆ. ಸ್ನೇಹಿತರೆ, ಮುಂದೆ ನೋಡೋಣ ದಿವ್ಯ ವಸಂತ ಸಿಕ್ಕ ಮೇಲೆ ಮುಂದೆ ಏನಾಗುತ್ತೆ ಅಂತ. ಇದೇ ರೀತಿಯ ಸೆನ್ಸೇಷನಲ್ ವಿಡಿಯೋಗಳಿಗಾಗಿ ನಮ್ಮ history mystery Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನ ಮರೆಯಬೇಡಿ. ಧನ್ಯವಾದಗಳು.
ಸರ್.
ಹಲೋ, ಏನಾಯ್ತು?
ಸರ್ ಹೇಳಿ ಸರ್. ಸರ್ ಅದೇ ಮಾತಾಡ್ತಾ ಇದ್ದೀನಿ ಸರ್, ಅಷ್ಟೊಂದಾದರೆ ಹೆಂಗೆ ಅಂತ ಎಲ್ಲ ಅಂತ ಇದ್ದಾರೆ.
ಬೇಡ, ನಮ್ಮ ಆಫೀಸಲ್ಲಿ ನಾನೇನು ಆನ್ಸರ್ ಮಾಡಕ್ಕಾಗಲ್ಲ. ನಾನು ಇನ್ನ ಕಾಯ್ಕೊಂಡು ಕುಂತ್ಕೊಳಕ್ಕಾಗಲ್ಲ. ಯಾರು ಕಾಯಲ್ಲ, ನಾನೇ ಅಲ್ಲ.
ಅಲ್ಲ ಸರ್, ಒಂದೇ ತಡ ಹದಿನೈದು ಲಕ್ಷ ಅಂದರೆ ನಾನು ಹೆಂಗೆ ಸರ್? ಸರ್ ನಿಮ್ಮ ಸರ್ ಇಲ್ಲಿ ಬಿಲ್ಲಿಂಗ್ ಎಲ್ಲ ನೋಡಿ ಬನ್ನಿ ಸರ್ ಬೇಕಿದ್ದರೆ.
ಹಾ, ನೀನ್ ಏನ್ ಮಾಡ್ಬೇಕು ಅಂತ ಇದೆಯಾ ಹೇಳು.
ನಾನು ತೋರಿಸ್ ನಾನು ತೋರಿಸ್ತೀನಿ ಸರ್ ಬಿಲ್.
ನನ್ನ ಕೆಲ್ಸ ಅಲ್ಲ ಅದೆಲ್ಲ, ನನ್ ಕೆಲ್ಸ ಅಲ್ಲ ಅದೆಲ್ಲ. ನೀನ್ ಏನ್ ಮಾಡ್ತೀಯ ಲಾಸ್ಟ್ ಹೇಳು, ಹೋಗ್ಲಿ, ನಾನು ಮಾತಾಡ್ತೀನಿ ನಿನ್ಗೋಸ್ಕರ.
ನೀವು ಹೇಳಿ ಸರ್ ಒಂದು ಮಾತು. ಎಷ್ಟು?
ನೀನ್ ಹೇಳು.
ಅಲ್ಲ ನಂದು ಅದೇ ನಾನು ಹೇಳಿದ್ನಲ್ಲ,
ಎಷ್ಟು?
ಒಂದರಲ್ಲಿದ್ದೀನಿ.
ಹಾ, ಯಾರು ಕೂಡ ಯಾರು ಕು- ನಾನೇ ಅಲ್ಲ, ಯಾವನು ಯೂಟ್ಯೂಬ್ ಚಾನಲ್ ಲೋಕಲ್ ಪೇಪರ್ ಇರ್ತಾರಲ್ಲ ಅವ್ರು ಕೂಡ ಬಿಡಲ್ಲ. ಅದು ಹಿಂಗ್ ಸಿಕ್ಕಿದ್ರೆ ಮಜಾ ಉಡಾಯಿಸ್ಬಿಡ್ತಾರೆ. ಅವ್ಳಿಗೇನ್ ಬುದ್ಧಿ ಬಿಡು, ಅವ್ರಿಗೆ ಮೇಲ್ ಕುಂತ್ಕೊಂಡು ಅವ್ರ ಯಾರನ್ನ ಮಾಡ್ತಾರ?
ಸರಿ ಸರ್. ಹ್ಞೂ ಮಾಡಲ್ಲ. ಇಲ್ಲ ಸರ್, ಈಗ ಆ ಹುಡುಗಿ ಒಂದು ವಾರನೇ ಆಯಿತು ಸರ್ ಬಂದುಬಿಟ್ಟು.
ತಮಾಷೆ ಅನ್ಕೊಂಡಿದ್ಯಾ ಹೆಂಗೆ ಅಂತ?
ಅವತ್ತಿಂದ ಅದು ಆದಾಗಲಿಂದ ಬಂದು ಸರ್, ಅವತ್ತಿಂದ ಅದು ಅದು ಆದಾಗಲಿಂದ ಬಂದೇ ಇಲ್ಲ ಸರ್.
ನಾನ್ ಏನಪ್ಪ ಮಾಡ್ಲಿ, ಅವೆಲ್ಲ ನನಗ್ ಗೊತ್ತಿಲ್ಲಲ್ಲ.
ಫೋನ್ ಮಾಡ್ತಾಯಿದ್ದೀವಿ, ಫೋನು ಎತ್ತುತ್ತಾ ಇಲ್ಲ, ಸ್ವಿಚ್ ಆಫ್ ಅಂತ ಹೇಳುತ್ತೆ.
ಹ.
ರಿಂಗ್ ಬ್ಲ್ಯಾಕ್ ಲಿಸ್ಟಲ್ಲಿ ಹಾಕ್ಬಿಟ್ಟಿದ್ದಾಳೆ ನಮ್ಮ ಸ್ಟಾಫ್ದು ಎಲ್ಲರದು ಇನ್ಕ್ಲೂಡ್.
ಹ್ಮ್.
ಅವ್ರ ಮನೆ ಹತ್ರ ಹೋದರೆ ಇಲ್ಲಪ್ಪ.
ಒಂದೇ ಸತಿ ಕರೆಕ್ಟ್ ಆಗಿ ಹೇಳ್ತೀನಿ, ಮಾಡ್ತೀಯಾ?
ಹಾಂ ಸರ್.
ಎಂಟ್ ಲಕ್ಷ ರೂಪಾಯಿ ಕೊಡು, ಏನೋ ಮಾಡ್ತೀನಿ. ಅದು ಕಮ್ಮಿ ನಾನು ಏನು ಮಾಡಕ್ಕಲ್ಲ. ಅದು ಇವತ್ ಕೊಟ್ರೆ, ಇವತ್ತು ಓಕೆ ಅಂದ್ರೆ ನೀನು ನಾಳೆ ಆದ್ಮೇಲೆ ಆ ದುಡ್ಡು ನೀಸ್ಕೊಳಲ್ಲ ಅವ್ರು, ನೀನ್ ಕೊಟ್ರು ನ್ಯೂಸ್ ಮಾಡ್ತಾರೆ.
ಎಂಟು ಲಕ್ಷನಾ ಸರ್?
ಬರೀ ನಮ್ ಚಾನಲ್ ಓಡಲ್ಲ, ಎಲ್ಲಾ ಚಾನಲ್ ಓಡ್ತದೆ.
ಸರ್ ಎಂಟು ಲಕ್ಷ ಅಂದರೆ ನಾನು ಕ್ಲೋಸ್ ಮಾಡ್ಕೊಂಡು ಸರ್, ಮೂರು ದಿನದಿಂದ ಕ್ಲೋಸ್ ಮಾಡಿದ್ದೀನಿ ಸರ್.
ಬೇಡ ಬಿಡು, ಬೇಡ, ಕ್ಲೋಸ್ ಮಾಡು. ಇದು ಮಾಡಿದ್ಯಲ್ಲ, ನೆಮ್ಮದಿ ಹೋಗ್ಬಿಡು. ಇನ್ ಇದ್ರ ವಿಷಯ ಮಾತಾಡಕ್ ಹೋಗ್ಬೇಡ, ನನ್ಗೂ ಎಂದು ಕಾಲ್ ಮಾಡ್ಬೇಡ.
ಸರ್ ನೋಡಿ ಸರ್, ಇನ್ನೊಂದು ರೇಟ್ ಹೇಳಿ ಸರ್ ನನಗೆ, ಅಷ್ಟು ಅಂದರೆ ನಿಜ
ರೇಟ್ ಹೇಳಕ್ಕೆ ಇದೇನ್ ಚೌಕ್ ತರಕಾರಿ ವ್ಯಾಪಾರ ನೀನು?
ಸರ್.
ಚಾನಲ್ ನಡ್ಸಕ್ ನಾವು ಎಂಬತ್ನಾಲ್ಕು ಎಂಬತ್ತೈದು ಲಕ್ಷ ತಿಂಗ್ಳಿಗೆ ಖರ್ಚು.
ಅಲ್ಲ ಸರ್, ನಮ್ಮದು ಇದೆ ಸರ್ ಇಲ್ಲಿ ಖರ್ಚು, ತಿಂಗ್ಳಿಗೆ ಆರು ಲಕ್ಷ ಗಂಟ ಖರ್ಚಾಗ್ತಾಯಿದೆ ಸರ್.
ನಾನೇನು ಮಾಡಕ್ಕಾಗಲ್ಲ, ನಾನೇನ್ ಮಾಡ್ಲಿ ಹೇಳು, ನನಗ್ ಸಂಬಂಧ ಇಲ್ಲ. ನೀನ್ ಆಮೇಲೆ ಪದೇ ಪದೇ ದುಡ್ಡಿನ ವಿಷಯ ಹೇಳ್ಬೇಡ. ಇಷ್ಟು ಹೇಳಿದೀನಿ, ಆಗಂಗಿದ್ರೆ ನೋಡು, ಇಲ್ಲ ಅಂದ್ರೆ ಬಿಡು. ಸುಮ್ನೆ ನಾವೇನೋ ನಾನು ಅದನ್ನು ನನಗೆ ಅದನ್ನು ಇಷ್ಟ ಇಲ್ಲ. ನೀನ್ ಹೇಳ್ತಾ ಇರೋದು ಕೇಳ್ತಾ ಇರೋದು ಅಷ್ಟೇ. ಇಲ್ಲಾಂದ್ರೆ ಅದು ಬೇಡ, ನೀನ್ ಕ್ಲೋಸ್ ಮಾಡ್ಕೊಂಡು ನೆಮ್ಮದಿ ಹೋಗು, ಸುಮ್ನೆ ಹಾಕ್ಬೇಕು ಇವೆಲ್ಲ.
ಸರ್, ನಾನು ಸೂಸೈಡ್ ಮಾಡ್ಕೋಬೇಕಾಯ್ತು ಕ್ಲೋಸ್ ಮಾಡಿಬಿಟ್ರೆ ಅಷ್ಟೇ.
ಶಿವು, ನಾನು ಹೇಳೋದು ಅರ್ಥ ಆಗ್ತದಲ್ಲ ಶಿವು?
ಹಾಂ ಸರ್.
ಕ್ಲೀನಾಗಿ ಅರ್ಥ ಆಗ್ತದಲ್ಲ ಶಿವು? ಓನರ್ ಬೇರೆಯವನು ಎಲ್ಲ ಗೊತ್ತೈತೆ ನನಗೆ, ಗೊತ್ತಾಯ್ತಾ?
ಇಲ್ಲ ಸರ್, ನಾನು ಪಾರ್ಟ್ನರ್ಶಿಪ್ಪಲ್ಲಿ ಇರೋದು ಸರ್.
ನೀನ್ ಏನ್ ಕೆಲಸ ಮಾಡ್ತಿದ್ದೆ ಅಲ್ಲಿ ಏನು ಬಿಡು, ನೀನ್ ದುಡ್ಡು ಇಸ್ಕೋ.
ಸರ್, ನಾನು ಪಾರ್ಟ್ನರ್ಶ್ ಹಾಂ.
ನೀನ್ ಆ ಇಂಟೀರಿಯರ್ ಇಂಟೀರಿಯರ್ ಎಲ್ಲ ಬಿಚ್ಕೊಂಡು ಹೋಗು, ನೀನ್ ದುಡ್ಡು ರಿಕವರ್ ಆಗ್ತೈತೆ, ಬಿಟ್ಟಾಕು.
ಇಲ್ಲ ಸರ್, ನಾನು ಪಾರ್ಟ್ನರ್ಶಿಪ್ಪಲ್ಲಿ ನಾನು ಇದ್ದೀನಿ ಸರ್. ನಾನು ಇಂಟೀರಿಯರ್ ಡಿಸೈನ್ ಬಿಚ್ಕೊಂಡೇನ.
ಅದಕ್ಕೇನೆ ನಿನ್ನ ಅಮೌಂಟ್ ನಿನ್ ಶೇರ್ ಎಷ್ಟು ಹಾಕಿದ್ರೆ ಅದಕ್ಕೆ ಇಂಟೀರಿಯರ್ ಇಂಟೀರಿಯರ್ ಬಿಚ್ಕೊ, ನೀನ್ ದುಡ್ಡು ಬರ್ತೈತೆ ಹೋಗು.
ಹಾಂ.
ಅವ್ನ ಯಾವನು ಚಂಡೀಗರಲ್ಲಿ ಇತ್ಕೊಂಡು ಅವನೇ ಅವನ್ನ ಮಾತಾಡೋ ಕೆಲಸ ಏನಾಯ್ತು? ಎಲ್ಲಾರು ನಿಮ್ದು ಯಾವ್ದೇ ಕಾರಣಕ್ಕೆ ಓಪನ್ ಮಾಡಿಸ್ಬಿಡ್ರಿ ಅಂತಾರೆ.
ಸರಿ ಇರಿ ಸರ್, ಅಂಕಲ್ ಫೋನ್ ಮಾಡಿ.
ಎಲ್ಲಾರು ಹೇಳ್ತಾರೆ ಪರ್ಮನೆಂಟ್ ಎಸ್ ಐ ಟಿ ವೇಷವಾಟಿಕೆ ಅಡ್ಡ ಅದು ಅಂತ.
ಸರಿ ಸರ್, ಮಾಡ್ತೀನಿ ಸರ್.
ನನಗೆ ಕೇಳ್ಕೊಂಬಿಡಿಲ್ಲಿ, ಸಾಯಂಕಾಲ ಐದ್ ಗಂಟೆ ಒಳಗಡೆ ನೀನ್ ಎಸ್ ಅನ್ನು ನೋ ಅನ್ನು ಸಾಯಂಕಾಲದ ಒಳಗಡೆ ಐದ್ ಗಂಟೆ ಒಳಗಡೆ ಹೇಳ್ಬೇಕು, ಆಯ್ತಾ?
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಆಮೇಲೆ ನೀನು ಎಸ್ ಅಂದ್ರು ಐದ್ ಗಂಟೆ ಮೇಲೆ ಅದಾಗಲ್ಲ, ನ್ಯೂಸ್ ಓದೈತೆ.
ಹ್ಞೂ ಹ್ಞೂ
ನ್ಯೂಸ್ ಹೋದ್ಮೇಲೆ ಮುಗೀತು, ಆ ಬಿಲ್ಡಿಂಗ್ಸ್ ಸೀಸ್ ಮಾಡ್ತಾರೆ ಆಯ್ತಾ ಪೊಲೀಸ್ನವರು.
ಹ್ಞೂ ಹ್ಞೂ
ಆಮೇಲೆ ಅವನ ಓನರ್ ಗೀನರ್ ಎಲ್ಲ ಪೂರ್ತಿ ನೀನ್ ಕೊಟ್ಟಿರೋ ಅಡ್ವಾನ್ಸ್ ವಾಪಸ್ ಕೊಡಲ್ಲ.
ಹ್ಞೂ
ಅವನ ಮೇಲೆ ಕೇಸ್ ಆದೈತಲ್ಲ ಓನರ್ ಮೇಲೆ, ಬಿಲ್ಡಿಂಗ್ ಓನರ್ ಮೇಲೆ, ಅವ್ನು ಪಾರ್ಟಿ ಮಾಡ್ತಾರೆ.
ಹ್ಞೂ
ಅವ್ನ ಇಂಥದಕ್ಕೆ ಬಾಡಿಗೆ ಕೊಟ್ಟಿದ್ದ ಅಂತ ಅವನು ಅಪರಾಧಿ ಅಂತ ಮಾಡ್ತಾರೆ.
ಸರ್, ನಾವು ಪ್ರೊಫೆಷ್ನಲ್ಲೇ ನಡೆಸೋದು ಸರ್. ಯಾರೋ ಅವಳು ಮಾಡಿರೋ ತಪ್ಪಿಗೆ ನಮ್ಮ ಮೇಲೆಲ್ಲ ತಮ್ಮಿ.
ಏ ನೀನ್ ತಿರ್ಗಾ ಅದನ್ನೇ ಹೇಳಕ್ ಹೋಗ್ಬೇಡ. ವಿಡಿಯೋ ಆಯ್ತಲ್ಲ, ನೀನ್ ಪ್ರೊಫೆಷನಲ್ ನಡ್ಸೋದು ಅಂದ್ರೆ. ಇವಾಗ ಒಂದ್ ಆಫೀಸ್ ಇರ್ತದೆ, ಆಫೀಸ್ ಒಳಗೆ ಒಂದ್ ಮರ್ಡರ್ ಆಗ್ತದೆ. ಸರ್ ನನಗ್ ಗೊತ್ತಿಲ್ಲ, ಅವ್ರೇನೋ ಮರ್ಡರ್ ಮಾಡ್ಕೊಂಡ್ರೆ ನಾನು ಯಾರು, ನನ್ಗೇನ್ ಗೊತ್ತು ಅಂದ್ರೆ ಕೇಳ್ತಾರ?
ಸರಿ ಸರ್, ಆಯ್ತು ಸರ್, ನಾನು ಏನೋ ಮಾತಾಡ್ತೀನಿ ಸರ್.
ನನ್ಗೆ ಐದ್ ಗಂಟೆ ಒಳಗಡೆ ಹೇಳ್ಬೇಕು.
ಹ್ಞೂ
ಅದ್ರ ಮೇಲೆ ನೀನ್ ಮಾಡಕ್ ಹೋದ್ರೆ ನಾನು ಇವಾಗ ಐದ್ ಗಂಟೆ ಮೇಲೆ ನಾನು ನಿನ್ ನಂಬರ್ ಬ್ಲಾಕ್ ಮಾಡ್ತೀನಿ.
ಸರಿ ಸರ್, ಆಯ್ತು ಸರ್.
ಸುಮ್ನೆ ಟೈಮ್ ತಗೊಳೋದು, ಸ್ಕ್ರೀನ್ ಶಾಟ್ ಕಳ್ಸ್ಕೊಳೋದು ಅವೆಲ್ಲ ಬೇಕಾಗಿಲ್ಲ. ನಾನು ಯಾರಿಗೂ ಕಳ್ಸ.